ಫಿಲಮ್ಗಳನ್ನು ಇನ್ಸ್ಪಿರೇಷನ್ ಆಗಿ ತಗೊಂಡು ಸೈಬರ್ ಫ್ರಾಡ್ಗಳು ತುಂಬ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಇನಿ ಉತ್ತರಂ ಅಂತ ಒಂದು ಮೂವಿ, ಇದರಲ್ಲಿ ಹೀರೋಯಿನ್ನು ಪೊಲೀಸ್ ಆಫೀಸರ್ನ ಹೇಗೆ ಸಿಕ್ಕಾಕಿಸ್ತಾಳೆ ಅನ್ನೋಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಇದೇ ವೇನಲ್ಲಿ ಬಹಳಷ್ಟು ಸೈಬರ್ ಫ್ರಾಡ್ಗಳು ನಡೀತು. ಹಂಡ್ರೆಡ್ ಅನ್ನೋಂಥ ಮೂವಿ ರಮೇಶ್ ಅರವಿಂದ್ ಅವ್ರದ್ದೇನಿದೆ, ನಾವು ಅವೇರ್ನೆಸ್ ತಗೊಳ್ಳಿಕ್ಕೆ ಅಂತ ಹೇಳಿ ಮಾಡಿದಂಥ ಒಂದು ಮೂವಿ. ಬಟ್ ಇದರಿಂದ ಸೈಬರ್ ಫ್ರಾಡ್ ಹೇಗೆ ಮಾಡ್ಬೋದು ಅನ್ನೋಂಥ ಒಂದು ದೊಡ್ಡ ಅವಕಾಶನ ತೆಗೆದಿಡ್ತು ಜನಕ್ಕೆ. ಹಾಗಾಗಿ ಇದನ್ನ ಇನ್ಸ್ಪಿರೇಷನ್ ಆಗಿ ಕೂಡ ತಗೊಂಡು ಬಹಳಷ್ಟು ಸೈಬರ್ ಫ್ರಾಡ್ಗಳು ಕೂಡ ನಡೀತು. ಮೂವೀಸ್ಗಳು ಪಾಸಿಟಿವ್ ವೇನಲ್ಲಿ ಹೇಗೆ ಕಾಣಿಸ್ಕೋಬೇಕಿತ್ತೋ ಅದಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ಇಂಪ್ಯಾಕ್ಟೇ ಮಾಡ್ತಾ ಇದೆ. ಇವತ್ತು ನಾವು ನೋಡ್ತಾ ಇರುವಂಥದ್ದು ಫಿಲಮ್ಗಳಿಂದ ಹೇಗೆ ಇನ್ಸ್ಪೈರ್ ಆಗಿ ಸೈಬರ್ ಫ್ರಾಡ್ಗಳನ್ನು ಮಾಡ್ತಾರೆ ಅನ್ನುವಂಥದ್ದು. ಬಹಳಷ್ಟು ಮೂವಿಗಳು ಸೈಬರ್ ಕ್ರೈಮಿಂದ ಹೇಗೆ ಪಾರಾಗಬೇಕು, ಹೇಗೆ ನಾವು ಮೆಜರ್ಸ್ಗಳನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ಗಳನ್ನು ಕೊಡ್ತಾ ಹೋಗುತ್ತೆ. ಬಟ್ ಇದನ್ನು ನೆಗೆಟಿವ್ ಆಗಿ ತಗೊಂಡು ಬಹಳಷ್ಟು ಜನ ಸೈಬರ್ ಫ್ರಾಡ್ಗಳನ್ನು ಮಾಡಲಿಕ್ಕೆ ಕೂಡ ಶುರು ಮಾಡಿದ್ದಾರೆ. ಹೀಗೆ ನಾವು ಕೆಲವೊಂದು ಫಿಲಮ್ಗಳನ್ನು ನಾವು ಉದಾಹರಣೆಯಾಗಿ ನೋಡೋದಾದರೆ ಸೈಬರ್ ಫ್ರಾಡಿಗೆ ಸಂಬಂಧಪಟ್ಟ ಹಾಗೆ ಕನ್ನಡದಲ್ಲಿ ಹಂಡ್ರೆಡ್ ಇರ್ಬೋದು, ರಮೇಶ್ ಅರವಿಂದ್ ಅವ್ರ ಮೂವಿ, ಹಾಗೆ ಗುಲ್ಟು ಫಿಲಮ್ ಇರ್ಬೋದು. ಇವುಗಳನ್ನ ಇನ್ಸ್ಪೈರ್ ಆಗಿ ತಗೊಂಡು ಕೆಲವೊಂದಷ್ಟು ಸೈಬರ್ ಫ್ರಾಡ್ಗಳು ನಡೀತು. ಹೀಗೆ ನಾವು ಮಲಯಾಳಂ ಮೂವಿ ನೋಡೋದಾದರೆ ಆಪರೇಷನ್ ಜಾವಾ ಅನ್ನೋಂಥ ಮೂವಿ ಫಿಲಮ್ನವರು ಮತ್ತು ಪೊಲೀಸ್ ಇಲಾಖೆಯವ್ರ ಜೊತೆಗೆ ಸೇರಿಕೊಂಡು ಟೈಅಪ್ ಆಗಿ ಮಾಡಿದಂಥ ಒಂದು ಮೂವಿ. ಈ ಮೂವಿ ಬಂದಿದ್ದು ಜನಕ್ಕೆ ಒಂದು ಅವೇರ್ನೆಸ್ ಕೊಡಬೇಕು ಅನ್ನೋಂಥ ಕಾರಣಕ್ಕೆ ಮಾತ್ರ. ಬಟ್ ಇದು ಪಾಸಿಟಿವ್ ಇಂಪ್ಯಾಕ್ಟ್ ಆಗೋ ಬದಲು ಇದನ್ನು ಇನ್ಸ್ಪಿರೇಷನ್ ಆಗಿ ತಗೊಂಡು ಬಹಳಷ್ಟು ಸೈಬರ್ ಫ್ರಾಡ್ಗಳು ನಡೀತು. ಯಾಕೆ ಅಂತಂದರೆ ಇದರಲ್ಲಿ ಕೆಲವೊಂದಷ್ಟು ಲೂಪ್ ಹೋಲ್ಸ್ಗಳನ್ನು ಬಿಟ್ಕೊಟ್ರು, ಹೇಗೆ ಸೈಬರ್ ಫ್ರಾಡ್ಗಳು ಮಾಡ್ಬೋದು, ಯಾವ್ಯಾವ ಸಾಫ್ಟ್ವೇರ್ಗಳನ್ನು ಉಪಯೋಗಿಸ್ಬೋದು, ಯಾವ ಟೂಲ್ಸ್ಗಳನ್ನು ಉಪಯೋಗಿಸ್ಬೋದು ಅಂತ. ಇನ್ನೊಂದು ಕೀಡಮ್ ಅನ್ನೋಂಥ ಮೂವಿ, ಇದರಲ್ಲಿ ಕಾರ್ಪೊರೇಟ್ ಜಗತ್ತಿನ ಎರಡು ಕಂಪನಿಗಳ ಮಧ್ಯೆ ನಡೆಯುವಂಥ ಒಂದು ಸೈಬರ್ ವಾರ್ಫೇರ್. ಬಟ್ ಇದನ್ನ ಇಟ್ಕೊಂಡು ಇಂಡಿವಿಜುವಲ್ಸ್ ಆಗಿನ ಟಾರ್ಗೆಟ್ ಮಾಡಿ ಬಹಳಷ್ಟು ಸೈಬರ್ ಫ್ರಾಡ್ಗಳನ್ನ ಕೂಡ ಮಾಡಿದ್ರು. ಹೀಗೆ ಫಿಲಮ್ಗಳನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಸೈಬರ್ ಫ್ರಾಡ್ಗಳು ತುಂಬಾ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಮೂವೀಸ್ಗಳು ಪಾಸಿಟಿವ್ ವೇನಲ್ಲಿ ಹೇಗೆ ಕಾಣಿಸ್ಕೋಬೇಕಿತ್ತೋ ಅದಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ಇಂಪ್ಯಾಕ್ಟೇ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹೀಗೆ ನಾವು ನೋಡೋದಾದ್ರೆ ಅಮೃತವರ್ಷಿಣಿಯಿಂದ ಇನ್ಸ್ಪೈರ್ ಆಗಿ ಮತ್ತೆ ದೃಶ್ಯದಿಂದ ಇನ್ಸ್ಪೈರ್ ಆಗಿ ಕೊಲೆಗಳನ್ನು ಮಾಡಿ ನಾವು ಹೇಗೆ ಬಚಾವಾಗಬಹುದು ಅನ್ನೋದನ್ನ ತೋರಿಸಿರೋದ್ರಿಂದ ಒಂದಷ್ಟು ಕೇಸ್ಗಳು ಹಾಗೆ ಕೂಡ ನಡೀತು. ಹೀಗೆ ಸೈಬರ್ ಕ್ರೈಮ್ ಮೂವಿಗಳು ಕೂಡ ತುಂಬಾ ಹೆಚ್ಚಾಗಿ ಕಾಣಿಸ್ಕೊತಾ ಇವೆ. ಆಗ್ಲೇ ಹೇಳ್ದಾಗೆ ಇದರಿಂದನೇ ತುಂಬಾ ಇನ್ಸ್ಪಿರೇಷನ್ ತಗೊಂಡು ಒಂದಷ್ಟು ಸಾಫ್ಟ್ವೇರ್ಗಳು ಬೇಸಿಕ್ ಆಗಿ ಕಲ್ತು ಫ್ರಾಡ್ ಮಾಡಿ ಜನನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಕೂಡ ನಾವು ಹೆಚ್ಚಾಗಿ ನೋಡ್ತೀವಿ. ಯಾವುದೇ ರೀತಿ ಬೇರೆ ಬೇರೆ ಫ್ರಾಡ್ಗಳಿರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು. ಒಂದು ಎಕ್ಸಾಂಪಲ್ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಟಾರ್ಗೆಟ್ ಮಾಡೋವಂಥದ್ದು, ಅಥವಾ ವಾಟ್ಸಪ್ಪಲ್ಲಿ ಕೂಡ ವಾಯ್ಸ್ ಕ್ಲೋನಿಂಗ್ ಮಾಡಿ ಮೆಸೇಜ್ಗಳನ್ನು ಕಳಿಸೋವಂಥದ್ದು. ಹೀಗೆ ಭಾಳಷ್ಟು ರೀತಿ ಭಾಳಷ್ಟು ವೇಗಳಲ್ಲಿ ಭಾಳಷ್ಟು ಡಿಫ್ರೆಂಟಾಗಿ ಸೈಬರ್ ಫ್ರಾಡ್ಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇನಿ ಉತ್ತರಂ ಅಂತ ಒಂದು ಮೂವಿ, ಇದರಲ್ಲಿ ಹೀರೋಯಿನ್ನು ಪೊಲೀಸ್ ಆಫೀಸರ್ನ ಹೇಗೆ ಸಿಕ್ಕಾಕಿಸ್ತಾಳೆ ಅನ್ನೋಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಇದೇ ವೇನಲ್ಲಿ ಬಹಳಷ್ಟು ಸೈಬರ್ ಫ್ರಾಡ್ಗಳು ನಡೀತು. ಹೀಗೆ ತಮಿಳಲ್ಲಿ ಬಂದಿರೋಂಥ ಒಂದು ಫೇಮಸ್ ಮೂವಿ ಅಂತಂದರೆ ಅರ್ಜುನ್ ಸರ್ಜಾ ಅವರು ಹಾಗೆ ವಿಶಾಲ್ ಆ್ಯಕ್ಟ್ ಮಾಡಿರುವಂಥದ್ದು ಇರಂಬುತೆರೈ ಅನ್ನುವಂಥ ಮೂವಿ. ಇದನ್ನ ಇನ್ಸ್ಪೈರ್ ಆಗಿ ತಗೊಂಡು ಒಂದಷ್ಟು ಕಡೆ ಸರ್ಚ್ ಮಾಡಿ ಹೇಗೆ ಮೋಸ ಮಾಡ್ಬೋದು, ಸೈಬರ್ ಫ್ರಾಡ್ಗಳನ್ನು ಹೇಗೆ ಮಾಡ್ಬೋದು, ಜನ ಹೇಗೆ ಅಟ್ರಾಕ್ಟ್ ಆಗ್ತಾರೆ ಅನ್ನೋದನ್ನು ತಗೊಂಡು ಭಾಳಷ್ಟು ಸೈಬರ್ ಫ್ರಾಡ್ಗಳು ಕೂಡ ನಡೀತು. ಬಟ್ ಹೀಗೆ ಗುಲ್ಟು ಅನ್ನೋಂಥ ಮೂವಿ ಅಥವಾ ಇತ್ತೀಚೆಗೆ ಬಂದಂಥ ಲಾಗೌಟ್ ಅನ್ನೋಂಥ ಮೂವಿ ಒಬ್ಬ ಮೊಬೈಲ್ ಕಳ್ಕೊಂಡಾಗ ಹೇಗಿರುತ್ತೆ ಅವನ ಮನಸ್ಥಿತಿ ಅನ್ನೋದನ್ನು ಕೂಡ ತೋರಿಸುತ್ತೆ. ಮೊಬೈಲ್ನ ಬಿಟ್ಟಿರೋಕ್ಕಾಗ್ದಲೇ ಇರೋವಂಥ ಸ್ಥಿತಿಯನ್ನು, ಅಂದರೆ ಐದು ನಿಮಿಷವೂ ಮೊಬೈಲ್ ಬಿಟ್ಟಿರೋಕ್ಕಾಗ್ದಲೇ ಇರೋವಂಥದ್ದನ್ನು ಅಥವಾ ವಾಶ್ರೂಮ್ಗೆ ಹೋಗುವಾಗಲೂ ಕೂಡ ಮೊಬೈಲ್ಗಳನ್ನು ಕ್ಯಾರಿ ಮಾಡುವಂಥ ಒಂದು ಮನಸ್ಥಿತಿಯನ್ನು ಸೈಕಿಯಾಟ್ರಿಸ್ಟ್ಗಳು ನೋಮೋಫೋಬಿಯಾ ಅಂತ ಕರಿತಿದ್ದಾರೆ. ಸೊ ಹೀಗೆ ಇತ್ತೀಚಿನ ಜನ್ರೇಷನಲ್ಲಿ ಅಥವಾ ಈಗಿನ ಜನ್ರೇಷನಲ್ಲಿ ಕಾಲೇಜ್ ಮಕ್ಕಳಲ್ಲಿರ್ಬೋದು ಅಥವಾ ಯಂಗ್ಸ್ಟರ್ಸ್ಗಳಲ್ಲಿರ್ಬೋದು ಇದು ಹೆಚ್ಚಾಗಿ ಕಾಣಿಸ್ಕೊತಾ ಇದೆ ನೋಮೋಫೋಬಿಯಾ ಅನ್ನುವಂಥದ್ದು. ಈ ಕಾಯಿಲೆನ ಬಿಡಿಸ್ಲಿಕ್ಕೆ ತುಂಬ ಜನ ಸೈಕಿಯಾಟ್ರಿಸ್ಟ್ಗಳು ಕನ್ಸಲ್ಟೇಷನ್ಗಳನ್ನು ಕೂಡ ಹೆಚ್ಚಾಗಿ ಕೊಡ್ತಾ ಇದ್ದಾರೆ. ಒಂದು ವಿಧದಲ್ಲಿ ಸೈಬರ್ ಕ್ರೈಮ್ ಮೂವಿಗಳು ಪಾಸಿಟಿವ್ ಆಗಿ ಹೇಗೆ ದಾರಿ ಮಾಡಿಕೊಡ್ಬೇಕಿತ್ತೋ ಅದಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ವೇನಲ್ಲಿ ಇಂಪ್ಯಾಕ್ಟ್ ಮಾಡಿಕೊಡ್ತಾ ಇದೆ. ಹಾಗಾಗಿ ಸೋಷಿಯಲ್ ಮೀಡಿಯಾಗಳು ಇಂಪ್ಯಾಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಫಿಲಮ್ಗಳು ಒಂದೊಂದು ಕ್ಲಿಪ್ಗಳ ಮೂಲಕ ಕೂಡ ಬರೋದು ನಾವು ನೋಡ್ತಾ ಇದ್ದೀವಿ. ಪಾರ್ಟ್ ಬೈ ಪಾರ್ಟ್ ಏನೇನು ಬರ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದೊಂದು ಮೂವಿದು, ಇದನ್ನು ಕೂಡ ತುಂಬ ಇನ್ಸ್ಪೈರ್ ಆಗಿ ತಗೊಂಡು ಯುವ ಜನತೆ ಸೈಬರ್ ಕ್ರೈಮ್ ಮಾಡೋದಕ್ಕೆ ಕೂಡ ಮುಂದುವರಿತಾ ಇದ್ದಾರೆ. ಇವತ್ತು ಯಂಗ್ಸ್ಟರ್ಸ್ ಆಗಿರ್ಬೋದು ಅಥವಾ ಒಂದು ಏಜ್ನವರು ಈ ಥರದ ಒಂದು ಫಿಲಮ್ಗಳನ್ನ ಅಥವಾ ಫಿಲಮ್ ಕ್ಲಿಪ್ಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಇನ್ಸ್ಪಿರೇಷನ್ ತಗೊಂಡು ದಾರಿ ತಪ್ಪೋರ್ ಸಂಖ್ಯೆ ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ. ಹೀಗೆ ನಾವು ಫಿಲಮ್ಗಳನ್ನ ಒಂದು ಪಾಸಿಟಿವ್ ವೇನಲ್ಲಿ ಇನ್ಸ್ಪಿರೇಷನ್ ತಗೊಂಡು ಸೈಬರ್ ಕ್ರೈಮ್ಗಳಿಂದ ನಾವು ಹೇಗೆ ಪಾರಾಗ್ಬೋದು ಅನ್ನೋಂಥವ್ರ ಸಂಖ್ಯೆ ತುಂಬ ಕಡಿಮೆ. ಬಟ್ ಫಿಲಮ್ಗಳನ್ನೇ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಸೈಬರ್ ಕ್ರೈಮ್ ಮಾಡುವಂಥವ್ರ ಸಂಖ್ಯೆ ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ. ಹೀಗೆ ಒಂದು ಸ್ಟ್ರಾಂಗ್ ಮೀಡಿಯಾ ಜನರನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದೀವಿ ಅಂತ ಅವರು ಫಿಲಮ್ ಮಾಡ್ತಾರೆ ಹೊರತು, ಬಟ್ ಇದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗ್ತಾ ಇದೆ, ಇದನ್ನು ನಾವು ಹೇಗೆ ಓವರ್ಕಮ್ ಮಾಡಬೇಕು ಅನ್ನೋಂಥ ಮೂವೀಸ್ಗಳು ಹೆಚ್ಚಾಗಿ ಬರಬೇಕೇ ಹೊರತು ಯಾವ ಫಿಲಮ್ಗಳು ಕೂಡ ನಮಗೆ ಇನ್ಸ್ಪಿರೇಷನ್ ಆಗಿರಬಾರ್ದು. ಅದರಲ್ಲೂ ಕೂಡ ಸೈಬರ್ ಫ್ರಾಡ್ ಮಾಡಲಿಕ್ಕೆ ಏನೇನು ಬೇಕು, ಏನೇನು ಕಂಟೆಂಟ್ ಬೇಕು, ಯಾವ್ಯಾವ ಸಾಫ್ಟ್ವೇರ್ ಬೇಕು ಅನ್ನೋದನ್ನು ತುಂಬ ಹೆಚ್ಚಾಗಿ ಕೊಡ್ತಾ ಇದ್ದಾರೆ. ಫಿಲಮ್ಗಳಿಂದ ನಮಗೆ ಒಂದು ಪಾಸಿಟಿವಲ್ಲಿ ಹೇಗೆ ಇಂಪ್ಯಾಕ್ಟ್ ಆಗಬೇಕಿತ್ತೋ ಆ ಇಂಪ್ಯಾಕ್ಟ್ಗಿಂತ ನೆಗೆಟಿವ್ ಇಂಪ್ಯಾಕ್ಟು ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ. ಸೊ ಹೀಗೆ ನೆಕ್ಸ್ಟ್ ಬರಬೇಕಾಗಿರೋ ಮೂವಿಗಳು ಅಟ್ಲೀಸ್ಟ್ ಒಂದು ಅವೇರ್ನೆಸ್ ಕೊಡೋದ್ರ ಜೊತೆಗೆ ಸೈಬರ್ ಫ್ರಾಡ್ಗೆ ಬರ್ದಲೇ ಇರೋ ಹಾಗೆ ಹೇಗೆ ನೋಡ್ಕೋಬೇಕು ಯಂಗ್ಸ್ಟರ್ಸು ಅಥವಾ ಯಾರೇ ಆಗಿರ್ಬೋದು, ಮೂವೀಸ್ ಯಾವತ್ತಿಗೂ ಕೂಡ ಜನಕ್ಕೆ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಇದರಿಂದ ಪಾಸಿಟಿವ್ ವೇನಲ್ಲಿ ಬರಬೇಕೇ ಹೊರತು, ಒಂದು ಅವೇರ್ನೆಸ್ ಕೊಡಬೇಕೇ ಹೊರತು ಇದರಿಂದ ಯಾವತ್ತಿಗೂ ಕೂಡ ಸೈಬರ್ ಕ್ರೈಮ್ ಜಾಸ್ತಿ ಆಗೋ ಥರ ಇರಬಾರ್ದು. ಮುಂದೆ ಬರೋಂಥ ಮೂವೀಸ್ಗಳು ಸೈಬರ್ ಕ್ರೈಮಿಂದ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಮೂವೀಸ್ ಆಗಿರಬೇಕೇ ಹೊರತು ಅದರಿಂದ ಯಾವತ್ತಿಗೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ಗಳಿಗೆ ದಾರಿ ಮಾಡಿಕೊಡಬಾರ್ದು. ಹೀಗೆ ಮೂವೀಸ್ಗಳು ಯಾವತ್ತಿಗೂ ಕೂಡ ಜನದ ಮನಸ್ಸಿನಲ್ಲಿ ಈಸಿಯಾಗಿ ಅಚ್ಚೊತ್ತು ನಿಂತ್ಕೊಳ್ಳುತ್ತೆ. ಹಾಗಾಗಿ ನೆಕ್ಸ್ಟ್ ಯಾರೇ ಮೂವೀಸ್ ಮಾಡ್ತಿದ್ದೀರಾ ಅಂತಂದಾಗಲೂ ಕೂಡ ಶಾರ್ಟ್ ಮೂವೀಸ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಮೂವೀಸ್ಗಳೇ ಇರ್ಬೋದು ಅಥವಾ ಸೀರೀಸ್ಗಳೇ ಇರ್ಬೋದು, ಸೈಬರ್ ಕ್ರೈಮ್ಗಳ ಅವೇರ್ನೆಸ್ ಮಾಡಲಿಕ್ಕೆ ಉಪಯೋಗಿಸ್ಬೇಕೇ ಹೊರತು ಇದರಿಂದ ದಾರಿ ತಪ್ಪಿ ಇನ್ನೊಂದಷ್ಟು ಜನ ಸೈಬರ್ ಕ್ರೈಮ್ ನಾವು ಮಾಡಬೇಕು ಅನ್ನೋಂಥ ಒಂದು ಇನ್ಸ್ಪಿರೇಷನ್ ಆ ಮೂವಿಯಿಂದ ತಗೊಂಡು ಅಥವಾ ಆ ಸಾಫ್ಟ್ವೇರ್ಗಳು ಯಾವುದೇ ಹೆಸರಿರುತ್ತಲ್ಲ ಅದನ್ನು ತಗೊಂಡು ಮಾಡೋದಕ್ಕೆ ಮುಂದುವರಿಬಾರ್ದು.